ನೋಡಿ ಫ್ರೆಂಡ್ಸ್, ಅಲ್ಲಿದಿಂದ ಬಂದೀವ್ರಿ ಜಮ್ಕಂಡದಿಂದ. ಇಲ್ಲಿ ನಮ್ಮ ಅಕ್ಕಾರು ಇಟ್ಟಂಗಿ ಮಾಡ್ಲಕ್ಕದಾರ ನೋಡ್ರಿ, ಇಟ್ಟಂಗಿ ಪಟ್ಟಿ ರೀ. ಇದು ಎಲ್ಲಿ ಬರ್ತೈತೆ ಅಂದ್ರೆ ಪಡ್ಸಲ್ಗಿ ಹತ್ರ ಐತ್ರಿ ಇದು. ಕೌಂಟಿಗೆ ಕ್ರಾಸ್ ಅಂತೇಳಿ ಒಂದು ಊರು ಐತ್ರಿ, ಅಲ್ಲಿ ಅದಾರ ನೋಡ್ರಿ ಅವರು. ಇಟ್ಟಂಗಿ ಈ ಥರ ಮಾಡ್ತಾರೆ ನೋಡ್ರಿ, ಈ ಕೆಲಸ ಮಾಡ್ತಾರೆ ಅವರು. ಒಂದು 4-5 ತಿಂಗಳ ರೀ ಇದು ಇಟ್ಟಂಗಿ ಪಟ್ಟಿದು ಮಳೆಗಾಲ ಚಾಲು ಆಗೋ ಮಟ್ಟ ರೀ. ಅವು ಗಾಡಿ ನೋಡ್ರಿ ಅವ್ರದ್ದೇ ಐತ್ರಿ ಅದು ಟಮ್ ಟಮ್ಮಿ. ಮಣ್ಣು ನೋಡ್ರಿ, ಮಣ್ಣಿನ ಕುಟ್ರಿ. ಹಾಗೆ ಕತ್ತಿಗಳ ಮ್ಯಾಗ ಇವನ್ನ ತೊಗೊಂಡು ಬಂದು ಬಟ್ಟಿಗೆ ಹಸಿ ಇಟ್ಟಂಗಿ ಅದಾವ್ರಿ ಇವು. ಇವ್ರನ್ನ ಒಯ್ದು ಬಟ್ಟಿಗೆ ಅಲ್ಲಿ ಒಟ್ರಿ ಅಂದ್ರೆ ಒಟ್ಟಿ ಇವು ಹಸಿ ಇಟ್ಟಂಗಿಗೇನೋ ಇಡ್ಲಿ ಏನೇನೋ ಉಪ್ಪು ಅದು ಹಾಕಿ ಅದು ಬೆಂಕಿ ಒಳಗಡೆ ಸುಡ್ತಾರತ್ರಿ ಅವು ಇಟ್ಟಂಗಿ. ಸುಡಾನ ಆವಾಗ ಕೆಂಪು ಕಲರ್ ಬರ್ತಾವೆ ನೋಡ್ರಿ. ಇದು ಟಮ್ ಟಮ್ಮಿ ಐತ್ರಿ, ನಮ್ಮ ಅಕ್ಕನ ಗಂಡ ಹೊಡಿತಾನ್ರಿ ಅದು ಟಮ್ ಟಮ್ಮಿ. ಇವತ್ತು ಅಮಾಸೆ ಐತ್ರಲ್ಲ, ಅಮಾಸೆ ದಶಿಂದನ ಇಟ್ಟಂಗಿ ಇವತ್ತು ಬಡ್ದಿಲ್ಲತ್ರಿ ಅವರು. ಸೂಟಿ ಇರ್ತೈತೈತ್ರಿ ಅಮಾಸಿಗೊಮ್ಮೆ ಸೂಟಿ ಇರ್ತೈತೆ ಅಂತೇಳಿ. ಇವು ನಿನ್ನೆ ಬಡ್ದಿದ್ದು ಇಟ್ಟಂಗಿ ಇದಾವ್ರಿ. ಅವು ಕತ್ತಿಲೇನ ತೊಗೊಂಡು ಬಂದು ಮಣ್ಣು ಹಾಕೋದತ್ರಿ, ಮತ್ತು ಕತ್ತಿಲೇನ ಒಯ್ದು ಇಟ್ಟಂಗಿ ಒಯ್ದು ಮತ್ತು ಅವು ಬಟ್ಟೆ ಏನೋ ಒಡ್ತಾರಲ್ಲ ಆ ಜಾಗದಾಗ ಒಯ್ದು ಹಚ್ತಾರತ್ ನೋಡ್ರಿ. ಈ ಥರ ಕೆಲಸ ಮಾಡ್ತಾರೆ. ಇಟ್ಟಂಗಿ ಹೆಂಗೆ ಆಗ್ತಾವೆ ಅನ್ನೋದು ಒಬ್ಬೊಬ್ರಿಗೆ ಕ್ಯೂರಿಯಾಸಿಟಿ ಇರ್ತೈತ್ರಿ ನೋಡೋದು. ಅದು ಕೆಸರು ಇದು ಎಲ್ಲ ನೋಡ್ರಿ, ಕೆಸರು ಕಲ್ಸೋದತ್ರಿ. ನಮ್ಮ ಅಕ್ಕನ ಮಗ ವಿಡಿಯೋ ಮಾಡ್ಕೊಂಬಂದಾನ್ರಿ. ನಾವು ಅಲ್ಲಿಂದ ಬಂದು ಊಟ ಮಾಡತ್ತಿದ್ದೀವಿ ರೀ. ಅಲ್ಲಿ ಕಲ್ಲೊಳಗ ಪ್ರಸಾದ ಮಾಡಿದ್ದೀವಿ ರೀ. ಆದ್ರೆ ಅಕ್ಕ ಬರೋದ್ರಾಗನ ನಾವು ಹೋಳ್ಗೆ ಇದು ಮಾಡಿದ್ದಾರೆ, ಕರ್ಜಿಕಾಯಿ ಒಬ್ಬಟ್ಟು ಮಾಡಿದ್ದಾರೆ. ಅನ್ನ ಸಾರ ಒಬ್ಬಟ್ಟು ಊಟ ಮಾಡ್ಲಕತ್ತಿದ್ದೇವೆ. ನಮ್ಮ ಅಕ್ಕನ ಮಗ ಮಾಡ್ಕೊಂಡು ಬಂದಂದ್ರಿ ಇದನ್ನ ವಿಡಿಯೋ. ಅವ್ರಿಗೆ ಗೊತ್ತೈತ್ರಿ ನಾನು ಯೂಟ್ಯೂಬ್ ಚಾನಲ್ ಐತಿ, ವಿಡಿಯೋ ನೋಡ್ತಾರೆ, ಅದಕ್ಕೆ ಇಟ್ಟಂಗಿ ಬಟ್ಟೆ ತೋರ್ಸುನು ಕಾಕು ಅಂತೇಳಿ ಅವನೇ ಮಾಡ್ಕೊಂಡು ಬಂದಾನ ನೋಡ್ರಿ. ಈ ಥರ ವಿಡಿಯೋ ಚಂದ ಬಡ್ದಾರಿ. ಒಂದು ದಿನಕ್ಕೆ ಎಷ್ಟು ಬಡಿತಾರ ಅಂತ ಕೇಳಿದೆ ನಾನು. ಕೇಳೋಣ ನಮ್ಮ ಅಕ್ಕನ ಮಗಳಿಗೆ 2000 ಬಡಿತೀವತ್ತಂದರೆ ಹೆಂಗೊಂದೇನೋ ರೀ ಅದು. ನಾನಂತೂ ಈ ಕೆಲಸ ಮಾಡಿಲ್ಲ ರೀ, ಗೊತ್ತಿಲ್ಲ ರೀ ನನಗೆ ಈ ಕೆಲಸದ್ದು ರಾಡಿದು. ನಮ್ಮ ಅಕ್ಕನ ಮಗಳು ಬರಾಕತ್ತ ನೋಡ್ರಿ. ಅವರು ರೆಡಿ ಆಗ್ಯಾರಿ ಬಬ್ಲಾದಿಗೆ ಬರಾಕ್ರಿ. ಬಬ್ಲಾದಿಗೆ ಬರಾಕ ರೆಡಿ ಆಗಿದ್ರೆ ಅದಕ್ಕೋಸ್ಕರ ನಾವು ಅಲ್ಲಿ ಇಳಿದು ನಾವು ಇಲ್ಲ ಬಬ್ಲೇಶ್ವರಕ್ಕೆ ಹೋಗೋರಿದ್ದೀವಿ ರೀ. ಅಲ್ಲಿಂದ ನಮ್ಮ ಊರಿಗೆ ಬಸ್ಸಿಗೆ ಬರ್ಬೇಕಂತ ಮಾಡಿದ್ದೀವಿ ರೀ. ಬಬ್ಲಾದಿದಿಂದ ನಮ್ಮ ಊರು ಮತ್ತೆ ಸಮೀಪ ಆಗ್ತೈತೆ ರೀ, 12 ಕಿಲೋಮೀಟ್ರ್ ಆಗ್ತೈತಿ. ನಾವು ಬರಾಕತ್ತಿದ್ವಿ ಬಾ ಅಂಥೇಳಿ ಇಳಿ ಅಂದ್ರಿ, ಇಲ್ಲೇ ಇಳಿದು ಬಿಟ್ಟಿವಿ ರೀ. ಇಳ್ಯಾನನ ಊಟ ಮಾಡಿ ಹೋಗುಣ ಬರ್ರಿ ಅಂತಂದ್ರಿ. ಹೊಂಟಿದ್ದೀವಿ ನೋಡ್ರಿ ಇವಾಗ. ನಾನೊಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ರೀ ಇಟ್ಟಂಗಿ ಬಟ್ಟಿದು. ಹಿಂಗೆ ಬರಾಕತ್ತಿದ್ದೀವಿ ರೀ. ಕೈ ಚೀಲ ಐತ್ರಿ ಬ್ಯಾಗ್, ಅದಕ್ಕೆ ಅಲ್ಲಿ ತಗೋ ಇದು ಕಾಯಿ ಒಡ್ಸ್ಕೊಂಬಂದಿದ್ದು ಕೈ ಚೀಲದಾಗ ಅದಾವ್ರೆ. ಹೊಂಟಿದ್ದೀವಿ ರೀ ಒಟ್ರಿ. ಇನ್ನು ಬಬ್ಲಾದಿಗೆ ಹೋಗ್ಬೇಕು ನೋಡ್ರಿ.
ಅಲ್ಲಿ ನನಗೆ ಬಿಸಿಲಾಗ ಇದು ಆಗಾಕತ್ತೈತ್ರಿ, ಮಣ್ಣು ಮಣ್ಣು ಭಾಳ ರೀ. ಆಕಿ ಪುಟ್ಟಕ್ಕ ಚಪ್ಪಲ್ ಹಾಕೊಂಬಂದಿದ್ದಿಲ್ಲ, ಕಾಲು ಸುಡಾಕತ್ತೇವ ನನಗತ್ತ ಆಕಿನೂ ಪುಟ್ಟಕ್ಕ ಅನ್ನಕತ್ತಿದ್ದಾರೆ. ನೋಡಿ ಮಧ್ಯಾಹ್ನ ಬಿಸಿಲಾಗಿ ಬಿಸಿಲಾಗ ಹೆಂಗೆ ಕಾಣಕತ್ತೈತ್ರಿ. ಅವರು ಇಟ್ಟು ಬಿಸಿಲಾಗ ಅಲ್ಲಿ ಹೆಂಗೆ ಇರ್ತಾರೆ ಏನೋ. ಹೊಳೆ ದಂಡೆ ರೀ, ಪೂರಾ ಬಿಸಿಲಾಗ ಗಾಡಿ ಒಳಗೆ ಹತ್ತಿದ್ವಿ ನೋಡಿರಿ. ಗಾಡಿ ಒಳಗೆ ಹತ್ತಿ ಕೂತಿದ್ರು ಅವರು, ನಾನು ಸಾವ್ಕಾಸ್ ಬರಾಕತ್ತಿದ್ದೆ ರೀ. ಅಷ್ಟು ಹುಡುಗರು ಮತ್ತು ಇನ್ನೊಬ್ರು ಅಲ್ಲಿಯವರು ಇದ್ರಿ, ಒಟ್ಟರು ಕೂಡಿಸಿ ಬಬ್ಲಾದಿಗೆ ಹೊಂಟಿದ್ರು ಅವ್ರು. ಸೋಮವಾರ ಅಮಾವಾಸ್ಯೆರ್ಲೆ ಸಮೀಪ ಆಗ್ತೈತೆ ಅಂತೇಳಿ ಅಲ್ಲಿದಿಂದ ಅವ್ರಿಗೆ ತೀರಾ ಸಮೀಪ ಆಗ್ತೈತ್ರಿ. ಅದಕ್ಕೋಸ್ಕರನ ಬರ್ರಿ ಹೋಗುಣ ಅಂತ ಅನ್ನಕತ್ರ ನಮಗೂ. ನಾನು ಈಗೊಮ್ಮೆ ಮಾನೇಮಿ ದಸರಾ ದಸರಾ ಅಮಾವಾಸ್ಯೆಗೂ ಅವರು ಬಂದಿದ್ರತ್ತೆ, ಅವಾಗೂ ಹೋಗಿದ್ದೀವಿ ರೀ. ನಮಗೆ ಸಮೀಪ ಆಕೈತೆ ಅಂದ್ರೆ ಹೋಗೋಕ್ಕಾಗೋದಿಲ್ಲ ನೋಡಿರಿ. ಎಲ್ಲರೂ ಕೂತು ಹೊಂಟಿದ್ದೀವಿ ರೀ ಟಮ್ ಟಮ್ಮಿ ಒಳಗೆ. ಒಟ್ಟು ಹುಡುಗರಿಗೆ ಕೈ ಮಾಡಾಕತ್ತಾರ ನೋಡಿರಿ. ಆಕಿ ನಮ್ಮ ಅಕ್ಕನ ಮಗಳು ರೀ ಲಕ್ಷ್ಮಿ. ಆಕಿ ಹೆಸರು ಲಕ್ಷ್ಮಿ ಐತ್ರಿ, ಆದ್ರೆ ಲಕ್ಷ್ಮಿ ಅಂತ ಯಾರು ಒದ್ರಂಗಿಲ್ಲ ರೀ, ಪುಟ್ಟಕ್ಕನ ಅಂತಾರೆ ಆಕಿಗೆ. 10th ದಾರಿ ಈಗ ಆಕಿ. ನಮ್ಮ ಅಕ್ಕಾಗ ಇಬ್ಬರು ಹೆಣ್ಮಕ್ಳು ಗಂಡು ಮಕ್ಳು ರೀ. ಹುಡುಗರು ಸಾಲಿ ಒಳಗೆ ಭಾಳ ಇದು ಅದಾರೆ, ಗಂಡು ಗಂಡು ಹುಡುಗರು. ಹುಡುಗ್ಯಾರು ನೋಡಿರಿ. ಬಬ್ಲಾದಿಗೆ ಬಂದೀವಿ ನೋಡಿರಿ. ಇಲ್ಲಿ ಡಿಜೆ ಹಾಡು ಹಚ್ಬಿಟ್ಟಾರೆ. ಹಾಡು ಹಚ್ಚನ ತರ್ಬಿಸ್ಬಿಟ್ಟಾರೆ ಗಾಡಿಗಳು. ಒಳಗೆ ಹೋಗಾಕೆಲ್ಲ ಇದನ್ನ ಇಲ್ರಿ, ಭಾಳ ರಶ್ ಆಗಾಕತ್ಬಿಟ್ಟೈತ್ರಿ ಗಾಡಿದು. ಭಾಳೊತ್ತನ ನಿಂತಿತ್ರಿ ಗಾಡಿ. ಮುಂದೆ ಒಂದು ಟ್ಯಾಕ್ಟ್ರ್ ಟೇಪ್ ಹಚ್ಕೊಂಡು ಡ್ಯಾನ್ಸ್ ಮಾಡಾಕತ್ಬಿಟ್ಟಿರೋ ಒಬ್ಬಾಕಿ ಆಯಿ ಡ್ಯಾನ್ಸ್ ಮಾಡಾಕತ್ತಿದ್ದಾರೆ. ಅದಕ್ಕೋಸ್ಕರ ಟ್ಯಾಕ್ಟ್ರಗಳು ಟಮ್ ಟಮ್ಮಿಗಳು ತರಿಬಿಟ್ಟಿದ್ರು. ಅಲ್ಲಿ ಭಾಳ ತನ ನಿಂತೀವಿ ರೀ, ಎಷ್ಟೋ ತನ ರೀ. ಮುಗಿಸ್ಕೊಂಡು ಬಂದೀವಿ ನೋಡಿರಿ. ಕಾಯಿ ತೊಗೊಂಡು ಹೊಂಟಿದ್ದೀವಿ ರೀ ದೇವ್ರಿಗೆ. ಕಾಯಿ ಕಾಯಿ ಕಪ್ರ ಊದಿನ ಕಡ್ಡಿ ರೀ ಮತ್ತು ತೀರ್ಥ ತೊಗೋಬೇಕ್ರಿ. ಅಲ್ಲಿ ತೀರ್ಥ ತೊಗೋಬೇಕ್ರಿ ಅಜ್ಜಾರಿಗೆ ರೀ. ಕಾಯಿ ಕಾಯಿ ಕಪ್ರ ತೊಗೊಳಿಕ್ರೆ ನಡಿತೈತ್ರಿ. ತೀರ್ಥ ತೊಗೊಂಡ್ರೆ ಬಬಲಾದಿ ಅಜ್ಜಾರಿಗೆ ತೀರ್ಥದ ಮುಖ್ಯ ನೋಡಿರಿ. ಆ ಥರ ಕರಿ ಇದು ರೀ ದಾರ ಮತ್ತು ಕಂಬಳಿದು ಅವೇನೇನ ಎಲ್ಲ ಮಾರೋರಿ. ಗುಡಿ ಪೂರ ಒಳಗಡೆನ ಕೂತಿದ್ರಿ ಅವರಿಗೆ, ನೆಲಕ್ಕೆ ಕೂತವ್ರಿ. ಪರಾಳ ಕೂಡ ಇಲ್ಲೇ ನೋಡಿರಿ ಪೂರ ದೇವ್ರ ಇದು ಹಿಂಭಾಗದೈತ್ರಿ. ಮುಂದೆ ಅಲ್ಲಿ ಭಾಳ ಪಾಳೆ ಹಚ್ಚಿದ್ರೆ, ಪಾಳೆ ಹಚ್ಕೊಂಡು ನಿಂತೀವಂದ್ರೆ ಈಗ ನಾವು ಸಂಜೆ 3 ಗಂಟೆಗೆ ಹೋಗಿದ್ದೀವಿ. 3 ಗಂಟೆ ಹಚ್ಚಿದ್ರೆ ರಾತ್ರಿ ಎಷ್ಟೊತ್ತಿಗೆ ಬರ್ತೈತಿ ಏನೋ ಪಾಳೆ, ಅಷ್ಟು ಪಾಳೆ ಇದ್ದವು ರೀ. ಅದಕ್ಕೋಸ್ಕರ ನಾವು ಹಿಂದಿಂದನ ಹೋಗಿ ನಮಸ್ಕಾರ ಮಾಡಿ ಬರ್ಬೇಕಂತ ಹೇಳಿ. ಅಲ್ಲಿ ಪೂರಾ ಅವರು ಇದು ಅದಾವ್ರಿ, ಗದ್ಗಿಗಳದಾವ್ರೆ, ಅಜ್ಜಾರು ಗದ್ಗಿಗಳು. ಅಲ್ಲಿ ಅವತ್ರನ್ನೆಲ್ಲ ನಮಸ್ಕಾರ ಮಾಡ್ಕೊತ ಬರ್ಬೇಕಾದ್ರೆ ಪಾಳೆ ಹಚ್ಕೊಂಡು ಬರ್ಬೇಕ್ರಿ. ಇಲ್ಲಿ ಡೈರೆಕ್ಟ ನಾವು ಹಿಂಭಾಗ ಹಿಂದೆ ಸದಾಶಿವ ಅಜ್ಜಾರ್ದು ಮೂರ್ತಿ ಮಾಡ್ಯಾರ ಇಲ್ಲಿ. ಅಲ್ಲಿ ಮತ್ತು ಅಜ್ಜಾರ್ ಅದ. ಇವತ್ತು ನೋಡ್ರಿ ನಮ್ದು ಎಂಥದ್ದು ಇದು ಏನೋ ರೀ ಅದೃಷ್ಟ, ಇವತ್ತು ಡೈರೆಕ್ಟ್ ಅಜ್ಜಾರ ಸಿಕ್ಕಾರ ನೋಡ್ರಿ ವಿಡಿಯೋದಾಗ ಪೂರ ರೀ. ಅವ್ರದ್ದು ನಿನ್ನೆ ಬರ್ತಡೇ ಆಗೈತ್ರಿ.
ಬರ್ತಡೇ ಆಗೈತೆ ರೀ. ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡಿ. ನಾನು ಎಷ್ಟೋ ಸಲ ಹೋಗೀನಿ ರೀ, ಅವ್ರನ್ನ ಡೈರೆಕ್ಟಾಗಿ ನೋಡಿದ್ದಿಲ್ಲ ರೀ. ಈ ಸಲ ಅವ್ರದ್ದು ನಮ್ಗೆ ಆಶೀರ್ವಾದ ಸಿಕ್ತು ನೋಡಿರಿ. ಇನ್ನೊಬ್ಬ ಇವ್ರದ್ದು ದೊಡ್ಡವ್ರ ಅಜ್ಜಾರು ಅದಾರೆ, ಅವ್ರ ಆಶೀರ್ವಾದ ರೀ. ಇನ್ನೊಬ್ರು ಸಣ್ಣವ್ರ ಅಜ್ಜಾರು ರೀ ಆಶೀರ್ವಾದ ರೀ. ಅಕ್ಕಾರು ಇಟ್ಟಂಗಿ ಪಟ್ಟಿದಿಂದ ಅವರು ಬಂದಾರ್ಲೆ. ಅವ್ರ ಬಟ್ಟೆಗಳದೆಲ್ಲ ಸ್ವಲ್ಪ ಊರಾಗಿದ್ರೆ ಬ್ಯಾರೆನ ರೀ, ಕೆಲಸ ಮಾಡಕ್ಕೆ ನೋಡ್ರಿ. ಅಲ್ಲಿ ಪಾಳೆ ಹಚ್ಚಾರ ನೋಡ್ರಿ, ಕಾಣಿಸ್ತೈತೆ ನೋಡ್ರಿ. ಪಾಳೆ ಭಾಳ ರೀ. ಈಕಿ ಒಬ್ಬಾಕಿ ನೋಡ್ರಿ ನಮ್ಮ ಅಕ್ಕನ ಮಗಳು. ಒಟ್ಟರು ಇಲ್ಲಿ ಆದ್ರೂ ಲೈನ್ ಹಚ್ಚೇ ಹೋಗ್ಬೇಕು ರೀ, ಒಳಗೆ ಲೈನ್ ಹಚ್ಕೊಂಡೆ ಹೋಗ್ಬೇಕು ರೀ ಎಲ್ಲಿ ಹೋದ್ರು ಮೀರಿ ರೀ. ಅಷ್ಟರು ನಿಂತಿದ್ದೀವಿ ರೀ. ಫುಲ್ ರಶ್ ರೀ, ಗಂಡು ಮಕ್ಕಳು ಹೆಣ್ಮಕ್ಳು ಕೂಡ್ಸ್ಯಾರೆ. ಕಾಯಿ ಒಡೆಯವ್ರನ್ನೂ ಅಲ್ಲೇ ಕಾಲಾಗ ಕಾಯಿ ಒಡ್ಯಾಕತ್ತಿದ್ರೆ. ಇಲ್ಲಿ ಹೆಂಗಂದ್ರೆ ರೀ, ಈ ದೇವಸ್ಥಾನದಾಗ ಕಾಯಿ ಒಡಿದ್ರಿ, ಬೋಳ್ಗಾಯಿ ಒಡಿದ್ರಿ. ಇಲ್ಲಿ ಬೋಳ್ಗಾಯಿ ಒಡಿದ್ರಿ, ಜುಟ್ಟಿಲ್ಲದ ಕಾಯಿ ಒಡಿದೈತೆ ನೋಡ್ರಿ ಸನ್ನಿಧಾನದಾಗ. ಅಲ್ಲಿ ಅಜ್ಜಾರ್ ಕೂತಾರೆ, ಅಲ್ಲಿ ನಮಸ್ಕಾರ ಮಾಡಿ ಹೊಂಟಾರ ನೋಡ್ರಿ. ಅಜ್ಜಾರ್ನ ನೋಡ್ರಿ, ನೀವು ಕೂಡ ಆಶೀರ್ವಾದ ಪಡ್ಕೋರಿ ಅಲ್ಲಿಂದನ. ಸದಾಶಿವರ ಅಜ್ಜಾರ್ದಂತೂ ಭಾಳ ಐತ್ರಿ ಅವ್ರದ್ದು. ಹೇಳಕ್ಕೆ ಹೇಳ್ಬೇಕಂದ್ರೆ ರೀ, ಅವ್ರದ್ದು ಶಕ್ತಿ ಅಂತೂ ಅಷ್ಟು ಐತ್ರಿ. ಅವ್ರ ಬಾಯಿಲೆ ಏನು ನುಡಿ ಬರ್ತಾವೆ ನೋಡ್ರಿ, ಆ ನುಡಿಗೆ ಇದನ್ನ ಆಗ್ತಾವ್ರಿ. ಇಲ್ಲಿ ಅದಾರ ನೋಡ್ರಿ ಅಜ್ಜಾರು, ಇಷ್ಟು ಸಣ್ಣ ವಯಸ್ಸದವ್ರು ಅದಾರಿ. ಕುದುರೆ ಮ್ಯಾಗ ಕೂತು ಒಂದು ಸಲ ಹೊಂಟಿದ್ರೆ ಅವಾಗ ನೋಡಿದ್ದೆ ರೀ ದೂರಿಂದ. ಆದರೆ ಇಷ್ಟು ಡೈರೆಕ್ಟಾಗಿ ನೋಡಿ ಅವ್ರ ಆಶೀರ್ವಾದ ಪಡ್ಕೊಂಡಿದ್ದು ನನ್ನ ಜನ್ಮ ಪಾವನ ಆದಂಗೆ ಆಗ್ಬಿಡ್ತು ನೋಡ್ರಿ ಇವತ್ತು. ಎಷ್ಟೋ ನಾನು ಫೋನ್ಯಾಗನ ವಿಡಿಯೋದಾಗ ನೋಡಿ ಎಷ್ಟೋ ಸಲ ಅವ್ರದ್ದು ನಮಸ್ಕಾರ ಮಾಡಿರ್ತೀವಿ ರೀ. ಡೈರೆಕ್ಟಾಗಿ ಯಾವಾಗೂ ನಮ್ಗೆ ಅವ್ರ ಆಶೀರ್ವಾದ ಸಿಕ್ಕಿದ್ದಿಲ್ಲ ರೀ. ಇವತ್ತು ನಮ್ಮ ಅಕ್ಕರು ಬಾ ಅಂದಿದ್ದು ನಮಗೆ ಪುಣ್ಯ ಸಿಕ್ಕಂಗೆ ಆಗ್ಬಿಡ್ತು ನೋಡಿರಿ. ಚಲೋನ ಆದಂಗೆ ಆಗ್ಬಿಡ್ತ್ರಿ, ಅವ್ರ ಆಶೀರ್ವಾದ ಪಡ್ಕೊಂಡಿವ್ರಿ ಇವತ್ತು. ಆಚೆ ಕಡೆ ಸೈಡ್ ಇನ್ನೊಬ್ರು ಅಜ್ಜಾರ್ ಅದಾರೆ, ಅವರು ಸಣ್ಣ ವಯಸ್ಸಿನವ್ರು ಅದಾರೆ. ಇವರು ಸಣ್ಣ ವಯಸ್ಸವ್ರೆಲ್ಲ. ಅವರಿಗೆ ಇಬ್ಬರು ಸೆಕ್ಯೂರಿಟಿ ಇದ್ರು, ಆಚಿಗೊಬ್ರು ಈಚಿಗೊಬ್ರು ನಮಸ್ಕಾರ ಮಾಡಾಕತ್ತಿದ್ರು. ಇವ್ರು ಪಾಪ ಕಾಲಿಲ್ಲ ರೀ, ಇವ್ರಿಗೆ ಏನು ಕೈ ಹಿಡಿದು ನಮಸ್ಕಾರ ಮಾಡತ್ತಾರಲೆ. ಅವ್ರಿಗೆ ಕಾಲು ಇದ್ದಿದ್ದಿಲ್ಲ ರೀ, ಈಗ ಸ್ವಲ್ಪ ಅದು ಅದಾರೆ, ಅವ್ರನ್ನ ಹಿಡ್ಕೊಂಡು ನಮಸ್ಕಾರ ಮಾಡಾಕತ್ತಿದ್ರು ನೋಡಿರಿ. ಅಜ್ಜಾರ ಆಶೀರ್ವಾದ ಪಡ್ಕೋರಿ, ಅಲ್ಲಿದಿಂದನ ಜನ್ಮ ಪಾವನ ಆಗ್ತೈತ್ರಿ. ಸದಾಶಿವರ ಅಜ್ಜಾರ ಅವರು ನುಡಿದಂತೆ ನುಡಿದಿದ್ದ ನುಡಿಗಳು ಯಾವುವು ಸುಳ್ಳು ಆಗಂಗಿಲ್ಲ ನೋಡ್ರಿ. ಕಾಲ ಜ್ಞಾನಿಗಳು ಏನು ಬರೆದಿಟ್ಟಾರ್ಲೆ, ಆ ಜ್ಞಾನಿಗಳು ಅವಾಗ ಹಿಂದೆ ಬರೆದಿಟ್ಟಂಥ ಪುಟಗಳನ್ನು ಅವರು ಓದ್ತಾರೆ, ಅವು ಎಂದೂ ಸುಳ್ಳಾಗಂಗಿಲ್ಲ ರೀ. ಇವತ್ತು ಅವ್ರ ಬಾಯಲ್ಲಿ ಏನು ಬರ್ತೈತೆ ಆ ಶಬ್ದ ಏನೂ ಸುಳ್ಳಾಗಿಲ್ಲ. ಪುಟ್ಟಕ್ಕ ನಮಸ್ಕಾರ ಮಾಡಾಕತ್ತ ನೋಡ್ರಿ, ನಾನು ಕೂಡ ಮಾಡ್ತೀನಿ ರೀ ನಮಸ್ಕಾರ. ಚಲೋ ಆಯ್ತು ರೀ ನಮ್ಗೆ ಇವತ್ತು ಹೋಗಿದ್ದಕ್ಕೂ ಬಬಲಾದಿ ಅಜ್ಜಾರ ಆಶೀರ್ವಾದ ಸಿಕ್ತ್ರಿ. ನೀವು ಕೂಡ ಆಶೀರ್ವಾದ ಪಡ್ಕೋರಿ. ನಿಮ್ದೇನೋ ಇದು ಇದ್ರ ಮೀರಿ ಇಲ್ಲಿ ಬಬ್ಲಾದಿಗೆ ಬಂದ್ರೆ ಚಲೋ ಆಗ್ತೈತೆ ನೋಡ್ರಿ. ಯಾರಾದರೂ ಸಮೀಪದವ್ರು ಇದ್ದರೆ ಇನ್ನೂ ಹೋಗಿಲ್ಲ, ನಾವು ನೋಡಿಲ್ಲ, ಎಲ್ಲೆಲ್ಲೋರು ಬಂದಾರಿ ಕೊರೋನಾ ಟೈಮ್ದಾಗ ಈ ಅಜ್ಜಾರ ಆಶೀರ್ವಾದ. ಬರೇ ದೂರಿಂದನ ಅವ್ರ ಸನ್ನಿಧಾನಕ್ಕೆ ಬಂದು ಅವ್ರ ಆಶೀರ್ವಾದ ಇದು ಸನ್ನಿಧಾನದಾಗ ಕೊರೋನಾ ಟೈಮ್ದಾಗ ರೀ ಲಾಕ್ಡೌನ್ ಐತ್ರಿ, ಎಲ್ಲಿ ದೇವಸ್ಥಾನದಾಗ ಒಳಗಡೆ ಬಿಡ್ತಿದ್ದಿಲ್ಲ ಅಂದರು ಬರೇ ಈ ಜಾಗದಾಗ ನಾವು ಕಾಲಿಟ್ಟು ಪಾವನ ಮಾಡ್ಕೋಬೇಕಂತ ಎಷ್ಟೋ ಜನ ಎಲ್ಲೆಲ್ಲಿಂದ ನಡ್ಕೋತ ಬಂದಾರಿ. ಅವಾಗೆಲ್ಲ ನಾವು ಕೊರೋನಾ ಟೈಮ್ದಾಗ ಎಷ್ಟು.
ಕಷ್ಟಪಟ್ಟು ಹೋಗಿದ್ದೀವಿ ರೀ ದೇವಸ್ಥಾನಕ್ಕಂದ್ರೆ. 12 ಕಿಲೋಮೀಟರ್ ಸುತ್ತ ಆದಾದ್ರಿ, ಸುತ್ತ ಆದಾದ ಹೋಗಿದ್ವಿ ರೀ. ಅವಾಗ ಆಶೀರ್ವಾದ ಪಡ್ಯಾಕ ಈ ತೀರ್ಥ ಹಾಕಾಕತ್ತೀನಿ ನೋಡ್ರಿ. ಎಲ್ಲ ಅವು ಏನು ಡಬ್ಬಿ ಇಟ್ಟಿರ್ತಾರೆ, ಭಾಳ ಗಲೀಜು ಇದು ಆಗಿ ಕಾಲಾಗ ಚೆಲ್ಲಾಡ್ದಾಗ್ತೈತೆ ಅಂತೇಳಿ. ಅಜ್ಜಾರ್ ತೀರ್ಥನ ಅನ್ಬೇಕು ರೀ ಇಲ್ಲಿ ಇದಕ್ಕೆ. ಏನೋ ನಾವು ಕಾಯಿ ಕಪ್ರ ಒಯ್ಲಿಕ್ಕೂ ತೀರ್ಥ ಒಯ್ದ್ರೆ ಅವ್ರಿಗೆ ಪ್ರಸಾದ, ಅವ್ರಿಗೆ ಇದು ಆದಂಗೆ ನೋಡ್ರಿ, ನೈವೇದ್ಯ ಆದಂಗನ. ಪೂರ ಅವು ಭಾಳ ಅದಾವೆ ರೀ, ಅವು ಎಲ್ಲಕ್ಕೂ ಹಾಕೋದು. ನಮ್ಮ ಮನೆಯವ್ರ ವರ್ಷ ಹೋದಾಗ ನಮ್ಮ ಮನೆಯವ್ರು ಹಾಕ್ತಿದ್ರು. ಈ ಸಲ ನಾನು ಕೈಯಾಗ ಹಿಡ್ದು ಹಾಕಾಕತ್ತೀನಿ ರೀ. ಏನು ಅನ್ಸಂಗಿಲ್ಲ ರೀ ದೇವಸ್ಥಾನದ ದೇವ್ರದ್ದು ಇದನ್ನ ಅನ್ನೋದು ನೋಡಿ. ನನ್ಗೆ ಒಂದು ಸ್ವಲ್ಪ ಸ್ಮೆಲ್ ಬಂದ್ರನ ಅಲರ್ಜಿ ಉಸುಲು ಕಟ್ಟಾದಂಗೆ ಆತಿತ್ತು ರೀ. ಆದರೂ ಈ ದೇವ್ರಿಗೆ ಸನ್ನಿಧಾನದಾಗ ಹಾಕಾಕತ್ರೆ ನನ್ಗೆ ಖುಷಿನ ಆದಂಗೆ ಆಗ್ಬಿಡ್ತು ರೀ. ನಿನ್ನೆ ಅಜ್ಜಾರ ಆಶೀರ್ವಾದ ಸಿಕ್ಕಿದ್ದು, ಈ ತೀರ್ಥ ಅವ್ರಿಗೆ ಅಜ್ಜಾರ ಇದಕ್ಕೆ ಹಾಕೋದು ಎಲ್ಲ ನೋಡಿರಿ, ಎಷ್ಟು ಜನ ಮುಕ್ಕುರು ಬಿದ್ದಂಗೆ ಎಷ್ಟು ರಶ್ ಇರ್ತೈತೆ ರೀ. ಅಮಾವಾಸ್ಯೆಗೊಮ್ಮೆ ಜಾತ್ರೆ ಐತ್ರಿ ನಾಳೆನ. ಶಿವರಾತ್ರಿಗೆ ಜಾತ್ರೆ ಐತೆ ನೋಡ್ರಿ ಬಬ್ಲಾದಿದು, ಸದಾಶಿವ ಅಜ್ಜಾರ್ದು. ಈ ದೇವರಿಗೆ ಬೆಂಕಿ ಬಬಲಾದಿ ಅಂಥೇಳಿ ಎಷ್ಟೋ ಜನ ಕಲಾವಿದರು ಬಂದು ಇಲ್ಲಿ ಆಶೀರ್ವಾದ ಪಡ್ಕೋತಾರೆ, ಹಾಗೆ ಸಾಂಗ್ ಇದು ಮಾಡ್ತಾರೆ. ನಿನ್ನೆ ಅಜ್ಜಾರ ಬರ್ತಡೇನ ಎಷ್ಟೋ ಜನ ಜಾನಪದ ಕಲಾವಿದರುಗಳು, ಪರ್ಸು ಕೋಲೂರ ಮತ್ತು ಇಷ್ಟು ಎಷ್ಟೋ ಮಾಳು ನಿಪನಾಳ್, ಎಷ್ಟೋ ಜನ ಅದಾರ. ಈಗ ನಮ್ಮ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರೆಲ್ಲ ಬಂದಿದ್ರಂತ್ರಿ ಸಾಂಗ್ ಹಾಡಕ್ಕೆ. ಅಲ್ಲೆಲ್ಲ ಸ್ಟೇಜ್ ಕುರ್ಚಿ ಇಟ್ಟು ಇನ್ನು ಡೆಕೋರೇಷನ್ದು ಮಾಡಿದಂಥದ್ದು ಪಟಾಕ್ಷಿ ಹೊಡಿದು ಅವ್ರ ಬರ್ತಡೇ 3 ಗಂಟೆಗೆ ಮುಗ್ದೈತತ್ರಿ ನಿನ್ನೆ ರಾತ್ರಿ. 3, 3:30 ತನಕ ನಿದ್ದೆನೇ ಆಗಿಲ್ಲ ಅಂಥೇಳಿ ಭಕ್ತರಿಗೆ ಹೇಳಾಕತ್ತಿದ್ರು ಅವ್ರ ಅಜ್ಜಾರು. ಇಲ್ಲಿ ಕಾಯಿ ಒಡ್ಸ್ಕೊಳಕತ್ತಿದ್ವಿ ನೋಡ್ರಿ. ಕಾಯಿ ನಮ್ಮ ಅಕ್ಕಾರು ಕೂಡ ಹಾಗೆ ಹಿಡ್ಕೊಂಬಂದಿದ್ರು. ಅಕ್ಕ ಹರಿದು ಹಾಕು ಅಂತಂದೆ ನಾನು. ಬಾಯ್ಲೇನ ಹರಿದು ಅಜ್ಜಾರ ಇದಕ್ಕೆ ಹಾಕ್ಲತ್ತಾರೆ ಅವರು. ನಾವು ಬರ್ತೀವಿ ಯಾವತ್ತು ನಮ್ಗೆ ಗೊತ್ತಿರ್ತೈತ್ರಿ, ಅಲ್ಲಿದಿಂದ ಲೈನ್ ಹಚ್ಕೊಂಡು ಹಾಕೋತ ಬಂದೆ ರೀ. ಆಕೆ ಅವಿ ತೆಂಗಿನಕಾಯಿ ನೀರು ಹೊಡೆದಾರೆ, ಬರ್ನಿ ಒಳಗೆ ಹಿಡ್ದಾರೆ, ಆಕೆ ನೀರು ಕುಡಿಯಾಕತ್ತಾರೆ. ನಾನು ಕಾಯಿ ಒಡೆಸ್ವಾತೆ ಆಕೆ ಕೈಯಾಗ ಕೊಟ್ಟೆ ರೀ. ಅಕ್ಕ ಇಲ್ಲಿ ಡಬ್ಬಿ ಒಳಗೆ ಹಾಕಿ ನಾನು ಕಾಯಿ ತೊಗೊಂಡು ನಮ್ಮ ಶ್ರಾವಣಿ ತೆಂಗಿನಕಾಯಿ ಒಡ್ಯಾಕೆ ಹೋಗ್ಯಾಳ ನೋಡಿರಿ. ಶ್ರಾವಣಿ ರೀ ಈಕೆ ಹೆಸ್ರು. ಸೇವಂತಿ ಅಂತ ನಾವು ಇಟ್ಟಿದ್ವಿ ರೀ. ಸೇವಂತಿ, ಶ್ರವಣ ಸೇವಂತಿ ರೀ, ಅವಳಿ ಜವಳಿ ಅದಾವ ರೀ ನಮ್ಮ ಅಕ್ಕನ ಮಕ್ಕಳು ರೀ ಇವರಿಬ್ರು. ಆಕೆ ಅವಿ ಒಬ್ಬ ಹುಡುಗಿ, ಒಬ್ಬ ಹುಡುಗ ರೀ. ಅವಳಿ ಜವಳಿ ಅದಾರ. ನಮ್ಮ ಚಿನ್ನು ಅದಾನ, ನಮ್ಮ ಚಿನ್ನುಗ ಇವ್ರಿಗೆ 20 ದಿನ ಅಷ್ಟೇ ಫರಕ್ ಐತೆ ನೋಡಿರಿ. 20 ದಿನ ಅಷ್ಟೇ ಇವ್ರು ದೊಡ್ಡವರು, ಅವ ಸಣ್ಣವ್ರಿ. ಅವಳಿ ಜವಳಿ ಹುಟ್ಟ್ಯಾರಿ. ನಮ್ಮ ಅಕ್ಕ ಎರಡು ಸಲ ಅವಳಿ ಜವಳಿ ಮಕ್ಕಳು ಹಡ್ದಾರ. ಇವ್ರಿಬ್ರು ಬದುಕ್ಯಾರೆ, ಇಬ್ಬರು ಮೊದ್ಲಿಬ್ಬರು ಡೆತ್ ಆಗ್ಯಾರ, ಗಂಡು ಮಕ್ಳು ಐತ್ರಿ. ಈ ಥರ ನೋಡ್ರಿ, ಎಲ್ಲ ಕಡೆ ಒಂದೊಂದು ಡಬ್ಬಿ ಇಟ್ಟಿರ್ತಾರೆ. ಈಗ ಒಳಗಡೆ ಬಂದಿದ್ದೀವಿ ರೀ, ಈಚೆ ಕಡೆ ಬಾಜು ಅವ್ರದ್ದು ಮನೆ ಐತ್ರಿ, ಅಲ್ಲಿ ಒಳಗಡೆ ಬಂದಿದ್ದೀವಿ ರೀ. ಇಲ್ಲಿ ಒಂದು ಫೋಟೋ ಇಟ್ಟಾರೆ ಅಜ್ಜಾರ್ದು, ಸದಾಶಿವ ಅಜ್ಜಾರ್ದು ಫೋಟೋ ಐತ್ರಿ. ಅಲ್ಲಿ ಪೂರ ಎಲ್ಲ ಗದಿಗೆಗಳು ಅದಾವ್ರಿ. ಆ ಗದಿಗೆ ಮುಂದೆಲ್ಲ ಒಂದೊಂದು ಡಬ್ಬಿ ಇಟ್ಟಿರ್ತಾರೆ. ಎಲ್ಲಕ್ಕೂ ಹಾಕೋತ ಹೋಗಿಬಿಡುದ್ರಿ, ಅದನ್ನ ತೀರ್ಥ ಹಾಕೋತ ಹೋಗ್ಬಿಡುದ್ರಿ. ನಮಸ್ಕಾರ ಮಾಡ್ಕೋತ ವಿಭೂತಿ ಇಟ್ಟಿರ್ತಾರೆ, ಅಲ್ಲಿ ವಿಭೂತಿ ಹಚ್ಕೋದ್ರಿ. ಮತ್ತು ಕಾಣಿಕೆ ಹಾಕ್ಲಕ್ಕ ಡಬ್ಬಿ ಇಟ್ಟಿರ್ತಾರೆ, ಕಾಣಿಕೆ ಹಾಕ್ಬೋದು. ಇಲ್ಲಿ ಸಣ್ಣ ಅಜ್ಜಾರು ಕೂತಾರ ನೋಡ್ರಿ ಮ್ಯಾಗಲ್ಲಿ.
ಮ್ಯಾಗ ಅಲ್ಲಿ ಈಗ ಸಣ್ಣ ಅಜ್ಜಾರು ಕೂತಾರೆ, ಅವ್ರದ್ದು ಆಶೀರ್ವಾದ ಕೂಡ ಸಿಕ್ತ್ರಿ ನಮಗೆ ಇವತ್ತು. ಡಬ್ಬಿ ನೋಡಿರಿ, ಡಬ್ಬಿಗಳು ಏನು ಅಂತಾರಲ್ಲ ಅವು ತೀರ್ಥ ಹಾಕ್ಲಕ್ರಿ. ಈ ಬಕೆಟ್ ಒಳಗಡೆನೂ ತೀರ್ಥ ಇತ್ತು, ಏನು ಮಾಡ್ತೇನೋ ರೀ ಅಷ್ಟು ನನಗೆ ಇದು ಆಗಲಿಲ್ಲ. ಪಾಕೆಟ್ ತೊಗೊಂಡು ನೋಡಿರಿ ಈ ಥರ ಡಬ್ಬಿ ಒಳಗೆ ಹಾಕಾಕತ್ತೀವಿ. ಕಾಣಿಕೆ ಡಬ್ಬಿ ಅಂತೂ ಎಲ್ಲ ಕಡೆ ಇಟ್ಟಾರೆ, ಎಲ್ಲ ಈಗ ಫೋನ್ಪೇ ಕೂಡ ಇಟ್ಟಾರೆ. ಕಾಣಿಕೆ ಹಾಕೋಲಿಕ್ಕೆ ಏನೋ ಚೇಂಜ್ ಇಲ್ದವ್ರು ಫೋನ್ಪೇ ಕೂಡ ಮಾಡ್ಲಿ ಅಂತೇಳಿ ದೇವಸ್ಥಾನದಾಗ ಇಟ್ಟಾರೆ. ಹೋದವರು ತಮ್ಗೆ ತಮ್ಮ ಹತ್ತಿರ ಇದ್ದಷ್ಟು ದುಡ್ಡನ್ನ ಕಾಣಿಕೆ ರೂಪದಲ್ಲಿ ಹಾಕ್ಬೋದ್ರಿ ಅಲ್ಲಿ. ಹೊರಗಡೆ ನೋಡ್ರಿ ಯಾವ ಥರ ಕಾಣಕತ್ತೈತ್ರಿ ಈಗ. ಅಲ್ಲಿ ಅಜ್ಜಾರ್ದು ಆಶೀರ್ವಾದ ಪಡ್ಯಕ್ಕೆ ಮತ್ತು ಹೊಡಮಳಿ ಹೋಗಿ ಅಲ್ಲಿ ಎಲ್ಲ ಲೈನ್ ಹಚ್ಚಿ ಹೊಂಟಿದ್ರಲ್ಲ, ಮತ್ತು ನಾವು ಕೂಡ ಅಲ್ಲಿ ಹೊಡಮಳಿ ಹೋದಿವಿ ರೀ. ಹೊರಗೆ ಬರ್ಬೇಕಂದ್ರೆ ಅಲ್ಲಿ ಯಾಕೆ ಹೊಂಟಾರತ್ತ ನಾನು ಅಲ್ಲಿ ಅಜ್ಜಾರು ಕೂತಾರ, ಅವ್ರು ನಮಸ್ಕಾರ ಮಾಡಕತ್ತಾರತ್ತ ಯಾರೋ ಒಬ್ರು ಹೇಳಿದ್ರು. ಹೇಳೋಣ ನಾವು ಕೂಡ ಲೈನ್ ಹಚ್ಕೊಂಡು ಹೋಗಿ ಮತ್ತು ಅಲ್ಲಿ ಅವ್ರದ್ದು ಇವು ಸಣ್ಣ ಅಜ್ಜಾರು ಇವರು ಬೇರೆ ಅಜ್ಜ, ಇವರು ಸಣ್ಣ ಸಣ್ಣ ಅಜ್ಜಾರತ್ರಿ, ಅವ್ರು ದೊಡ್ಡ ಅಜ್ಜಾರಿ. ಅವ್ರದ್ದು ಆಶೀರ್ವಾದ ತೊಗೊಂಡು ಬಂದೀವಿ ರೀ. ವಾಪಸ್ ಬರಬೇಕಾದ್ರೆ ಮತ್ತು ಈಚೆ ಕಡೆ ಮನೆ ಒಳಗಡೆ ಇಲ್ಲಿ ಆಶೀರ್ವಾದ ಇವ್ರದ್ದು ಸಿಕ್ತು ನೋಡ್ರಿ. ಇವತ್ತು ಭಾಳ ಖುಷಿ ಆಯ್ತು ರೀ ನಮ್ಗೆ. ಸಂಜೆ ಹೋಗಿದ್ದಿರ್ಲ, ಭಾಳ ಅಷ್ಟು ರಶ್ನು ಇದ್ದಿದ್ದಿಲ್ಲ ರೀ ಇಲ್ಲಿ. ಅಲ್ಲಿ ಹೊರಗಡೆ ಲೈನ್ ಹಚ್ಚಿದಲ್ಲಿ ರಶ್ ಇರ್ತೈತೆ ರೀ, ಆದರೆ ಇಲ್ಲಿ ಇದ್ದಿದ್ದಿಲ್ಲ. ಇಲ್ಲಿ ಕೂಡ ಒಳಗಡೆ ಒಟ್ಟು ಲೈನ್ ಹಚ್ಚಿರ್ತಾರೆ ಒಮ್ಮೊಮ್ಮೆ ದೇವ್ ಒಳಗಲ್ಲಿ ಅಜ್ಜಾರ ಗದಿಗೆ ಅಂತ ಕೂಡ ಲೈನ್ ಹಚ್ಚಿರ್ತಾರೆ. ಇವತ್ತೇನು ಭಾಳಷ್ಟು ರಶ್ ಇದ್ದಿದ್ದಿಲ್ಲ, ರಶ್ ಇಲ್ಲ ಅಂದರೂ ಇಷ್ಟು ಜನ ಆಯ್ತು ನೋಡಿರಿ. ಅಲ್ಲಿ ದೂರಿಂದ ಬಂದವ್ರಿಗೆ ಚಹಾ ಮಾಡಿ ಕುಡಿಯಾತಿರಿ. ಅಂಬ್ಲಿ ಇರ್ತೈತೆ ರೀ ಇಲ್ಲಿ ನೈವೇದ್ಯ ಅಂದ್ರೆ ಅಂಬ್ಲಿ ಅವ್ರದ್ದು ಪ್ರಸಾದ ರೂಪದಾಗ ನೈವೇದ್ಯಕ್ಕೆ ಅಂಬ್ಲಿ ಮಾಡ್ಕೊಂಡು ಕೊರೋನಾ ಟೈಮ್ದಾಗ ಏನೈತ್ರಿ ಅಂಬ್ಲಿ ಮಾಡ್ಕೊಂಡು ಬಂದು ಕೊಡ್ತಿದ್ದೀವಿ ನಾವು. ಮನೆದಿಂತ್ರನ ಅಂಬ್ಲಿ ಮಾಡ್ಕೊಂಡು ಹೋಗಿ ಕೊಟ್ಟಿದ್ದೀವಿ ರೀ ಅವಾಗ. ಮತ್ತು ಅನ್ನ ಪ್ರಸಾದ ಕೂಡ ಸೋಮವಾರಕ್ಕೊಮ್ಮೊಮ್ಮೆ ಅನ್ನ ಪ್ರಸಾದ ನಮ್ಮ ಊರ್ದಿಂತ್ರನ ಗಾಡಿ ಒಳಗಡೆ ಟ್ಯಾಕ್ಟ್ರ್ ಒಳಗಡೆ ಹಿಂಗೆ ಅನ್ನ ಪ್ರಸಾದ ಮಾಡ್ಕೊಂಡು ಹೋಗಿ ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ಕೊಡ್ತಿದ್ರಿ. ಹೋಗಿ ರಾತ್ರಿ 12 ಗಂಟೆ 12 ಗಂಟೆಗೆ ಹೋದ್ರೆ ರೀ 4 ಗಂಟೆಗೆ ವಾಪಸ್ ಬಂದಿರಿ. ನನ್ನ ಮಗನ ಕೂಡ ಆ ಕೊರೋನಾ ಟೈಮ್ದಾಗ ಹೊಳಿದಿಂತ್ರ ದೀಡ್ ನಮಸ್ಕಾರ ಹಾಕ್ಯಾನ್ರಿ ನನ್ನ ಮಗಗೆ. ಒಂದು ಸಲ ಕೊರೋನಾ ಪಾಸಿಟಿವ್ ಬಂದಿತ್ತು ರೀ, ಅದಕ್ಕೋಸ್ಕರ ಬೇಡ್ಕೊಂಡಿದ್ದೆ ನನಗೆ ಸದಾಶಿವ ಅಜ್ಜ ನನ್ನ ಮಗಂದ ಪಾಸಿಟಿವ್ ಇದು ಆಗೈತಿ, ಇದು ಕೊರೋನಾದ ಇದು ಆಗಲಿ ಅಂತೇಳಿ ಬೇಡ್ಕೊಂಡಿದ್ದೆ ರೀ. ನಾನು ಒಂದು ವಾರದಾಗನ ಒಂದು ಮತ್ತೆ ರಿಸಲ್ಟ್ ಇದು ಬತ್ರಿ. ಬರೋಣ ಹೊಡಮಳೆ ಹೋಗಿ ಅಜ್ಜಾರ ಇದಕ್ಕೆ ಹೋಗಿ ದೀಡ್ ನಮಸ್ಕಾರ ಹಾಕ್ಕೊಂಡು ಬಂದು ಹಾಕಿದೀವಿ. ರಾತ್ರಿ 3 ಗಂಟೆಗೆ ಹಾಕಿದೀವಿ ರೀ. 1 ಗಂಟೆಗೆ ದೀಡ್ ನಮಸ್ಕಾರ ಹಾಕಿ 3 ಗಂಟೆಗೆ ವಾಪಸ್ ಮನೆಗೆ ಬಂದೀವಿ ನೋಡಿರಿ. ಈ ಅಜ್ಜಾರ್ದು ಕೂಡ ಆಶೀರ್ವಾದ ಮಾಡಾಕತ್ತೀನಿ. ಸದಾಶಿವ ಅಜ್ಜ ಅಂದು ಹೇಳಾಕತ್ರ ಇವು ಇಡೀ ಒಂದು ಕಾಲ ಜ್ಞಾನಿಗಳು ಅಷ್ಟು ಬುಕ್ಕ ಬರೆದಿಟ್ಟಾರೆ. ನನಗೆ ತಿಳಿದಷ್ಟು ನಾನು ಹೇಳ್ತಾ ಇದ್ದೀನಿ ರೀ. ಅಜ್ಜಾರ್ದು ಎಷ್ಟು ಮಹಿಮೆ ಐತ್ರಿ, ಹೇಳಕ್ಕೆ ಸಾಧ್ಯನೇ ಇಲ್ಲರಿ. ಅದನ್ನು ಎಷ್ಟು ಹೇಳಿದ್ರು ಕಡಿಮೆನೇ ನೋಡಿರಿ ಅಜ್ಜಾರ ಸಾಧನೆ ಇದು ರೀ.
ಈಗ ಹೊರಗೆ ಬರಾಕತ್ತಿದ್ವಿ ನೋಡ್ರಿ. ಹೋಗಿ ಭೇಟಿ ಆಗ್ಬಾರ್ದು ರೀ. ಸದಾಶಿವ ಅಜ್ಜ ಅಂದ ಇನ್ನು ಒಂದು ತಿಂಗಳದಾಗ ಜಾತ್ರೆ ಐತಿ. ಇದು ಅಮಾವಾಸ್ಯೆ ಮುಗಿತಲೇ ಮುಂದಿನ ಶಿವರಾತ್ರಿಗೆ ಜಾತ್ರೆ ಇರ್ತೈತ್ರಿ. ಅವಾಗ ಎಲ್ಲರೂ ಬಾಣ ಕೊಟ್ಟು ಹೊರಗೆ ಇದು ನಮ್ಮ ಅಕ್ಕ ಏನು ಮಾಡಿದಾರೆ, ಬಾಣ ಮಾಡ್ಕೊಂಡು ಬಂದಿದ್ದಾರೆ. ಅದು ಬಾಣ ಬರ್ನಿ ಒಳಗೆ ಇಟ್ಕೊಂಡಿದ್ದಾರೆ. ಅದು ಅಲ್ಲಿ ಅಜ್ಜಾರ ಇದಕ್ಕೆ ಹಾಕಿಬಿಟ್ಟಾರೆ. ಹಾಕೋಣ ಅದೇ ಬರ್ನಿ ಒಳಗನ ತೆಂಗಿನಕಾಯಿ ನೀರು ಹಾಕ್ಕೊಂಡು ಕುಡಿಯಾಕತ್ತಿದ್ರು ಹುಡುಗರು. ಇದು ನೋಡ್ರಿ, ಹೊರಗೆ ಬಂದಿವ್ರಿ. ಬರೋಣ ಅನ್ನ ಪ್ರಸಾದ ಐತ್ರಿ, ಪ್ರಸಾದ ಊಟ ಮಾಡ್ಕೊಂಡು ಹೋರಿ ಅಂತ ಎಲ್ಲ ಹೇಳಾಕತ್ತಿದ್ರಿ. ನಮ್ಮ ಮನ್ಯಾಗ ಮಾಡಿ ಬಂದಿದ್ರು, ಆದರೂ ದೇವಸ್ಥಾನದ ಪ್ರಸಾದ ತಿನ್ನಕ್ಕೆ ಟೇಸ್ಟ್ ಇರ್ತೈತ್ರಿ. ಎಷ್ಟು ದೊಡ್ಡ ದೊಡ್ಡ ಪಾತ್ರೆ ಒಳಗಡೆ ಅಡುಗೆ ಅನ್ನ ಸಾಂಬಾರು ಮಾಡ್ಯಾರೆ. ಅದನ್ನು ತಿನ್ನಕನ ನಮ್ಮ ಪುಣ್ಯ ಅನ್ನೋದು ನೋಡ್ರಿ. ಎಲ್ಲೆಲ್ಲೋ ಹೋಟೆಲ್ಗಳು ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ, ಅಂಥ ಹೋಟೆಲ್ ಇಂಥ ಹೋಟೆಲ್ದಾಗ ತಿಂತಿರ್ತಾರೆ. ಇಂಥದ್ದು ದೇವಸ್ಥಾನದಾಗ ಪ್ರಸಾದ ಸಿಗೋದು ಭಾಳ ಕಠಿಣ. ಸಿಕ್ಕಂಥ ಪ್ರಸಾದ ಯಾವುದೇ ಇರಲಕ್ಕದು ಅದನ್ನು ಪ್ರಸಾದ ನಾವು ಸೇವನೆ ಮಾಡ್ಬೇಕು ರೀ. ನಮ್ಮ ಜನ್ಮ ಪಾವನ ಆಗ್ತೈತೆ ನೋಡಿರಿ. ಪ್ಲೇಟ್ ನೋಡಿರಿ ಯಾವ ಥರ ಅದಾವೆ ರೀ. ಈ ಪ್ಲೇಟ್ ಒಳಗಡೆನೆ ಊಟ ಮಾಡಿ ಕೈ ತೊಕ್ಕೊಂಡು ನೀರು ಕೂಡ ಇಟ್ಟಿದ್ರು ಒಂದು ದೊಡ್ಡ ಟ್ಯಾಂಕರ್. ಇದು ಅಮಾವಾಸ್ಯೆಗೊಮ್ಮೆ ಅನ್ನ ಪ್ರಸಾದ ಇರ್ತೈತೆ ರೀ. ಮುಂಜಾನೆ ಬೆಳಗ್ಗೆ ಸ್ಟಾರ್ಟ್ ಆದ ಸಂಜೆ ತನಕ ಅನ್ನ ಪ್ರಸಾದ ಇರ್ತೈತೆ ರೀ. ನೋಡ್ರಿ ಸಾಂಬಾರು ಯಾವ ಥರ ಮಾಡ್ಯಾರ, ಟೇಸ್ಟ್ ಅಂತೂ ಭಾರಿ ಐತಿ. ನಮ್ಮ ಕಲ್ಲೋಳಿ ಹನುಮಪ್ಪನ ದೇವಸ್ಥಾನ ಅನ್ಕಿಂತ ಇಲ್ಲಿದು ಟೇಸ್ಟ್ ಭಾರಿ ಇದು ಅನ್ನಿಸ್ತು ನಮ್ಗೆ. ಸಂಜೆ ಟೈಮ್ ಕರೆ ಊಟ ಮಾಡಿ ಬಂದೀವ್ರಿ ಅಲ್ಲಿದ. ಅಷ್ಟು ನೋಡ್ರಲ್ಲ ಹೆಂಗೆ ಕೂತು ಊಟ ಮಾಡತ್ರಿ. ಎಷ್ಟು ಶಾಂತತೆ ದೇವಸ್ಥಾನ ರೀ. ಅಷ್ಟು ಅಲ್ಲಿ ಎಲ್ಲರೂ ಇದು ತೀರ್ಥ ಸೇವನೆ ಮಾಡ್ತಾರೆ ಖರೆ, ಯಾರೂ ಗದ್ದಲ ಮಾಡಂಗಿಲ್ಲ, ಒಬ್ರಿಗೊಬ್ರು ಜಗಳ ಮಾಡಂಗಿಲ್ಲ ಈ ದೇವಸ್ಥಾನದಾಗ. ಹೊರಗಡೆ ಬಂದಿನ ಏನೋ ಗಲಾಟೆ ಮಾಡ್ತಿರ್ತಾರೆ ಖರೆ, ದೇವಸ್ಥಾನ ಸುತ್ತಮುತ್ತ ಅಂತೂ ಏನೂ ಮಾಡಂಗಿಲ್ಲ ರೀ. ಆ ಥರ ಯಾರೋ ಮಾಡ್ತಾಯಿದ್ರು ಅವ್ರ ಸೈಡ್ ಕಳಿಸ್ಬಿಡ್ತಾರೆ, ಅಲ್ಲಿ ಅಷ್ಟು ಇದು ಮಾಡಕೊಡಂಗಿಲ್ಲ ರೀ. ಊಟ ಮಾಡಾಕತ್ತಿದ್ದೆ ನೋಡಿರಿ. ನಮ್ಮ ಸದಾಶಿವ ಅಜ್ಜಾರ್ದ ವಿಡಿಯೋ ಹ್ಯಾಂಗೆ ಬಂದಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡಾಕತ್ತಾರು ನಮ್ಮ ಈ ಸದಾಶಿವ ಅಜ್ಜಾರ ಹತ್ರನೂ ನನ್ನ ಯೂಟ್ಯೂಬ್ ಚಾನಲ್ ಬೆಳೀಲಿ ಅಂತ ಬೇಡ್ಕೊಂಡು ಬಂದಿದ್ದೇನೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಬಾಯ್ ನೋಡಿರಿ. ಇಷ್ಟೊತ್ತನ ವಿಡಿಯೋ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು ನೋಡಿರಿ. ಮೊಬೈಲ್ ಆ ಕಡೆ ಈ ಕಡೆ ಆಗಿಬಿಟ್ಟೈತ್ರಿ. ಧನ್ಯವಾದಗಳು ನೋಡಿರಿ. ಬರ್ರಿ, ಯಾರಾದರೂ ಸುತ್ತಮುತ್ತಲಿನವರು ಬಂದು ಅಜ್ಜಾರ ಆಶೀರ್ವಾದ ಪಡ್ಕೊರಿ ನೀವು ಕೂಡ. ಈ ವಿಡಿಯೋ ಮುಖಾಂತರ ಹೇಳೋದು ನೋಡಿರಿ.